ಏನು ಒಂದು ಏನೇ ಯೋಚನೆ ಮಾಡ್ಕೊಂಡು ನಿಂತಿದ್ಯಾ ಏನು?
ಶಂಕರು, ನನಗೆ ಗೋಬಿ ಮಂಚೂರಿ ತಿನ್ನಬೇಕು ಅಂತ ತುಂಬ ಆಸೆ ಆಗ್ತಿದೆ ಕಣೋ. ಇವತ್ತು ಸಾಯಂಕಾಲ ಹೋಗೋಣ ಕಣೋ ಗೋಬಿ ಮಂಚೂರಿ ತಿನ್ನಕ್ಕೆ, ನಾನು ನೀನು ಇಬ್ರು. Please please.
ಅಯ್ಯೋ ಅಷ್ಟೇ ಅಲ್ವಾ, ಹೋಗಿ ಬಂದ್ರೆ ಆಯ್ತು ತಗೋ. ನಾನು, ನೀನು, ಅಣ್ಣ, ಅತ್ತಿಗೆ, ಅಪ್ಪ, ಅಮ್ಮ ಎಲ್ಲರೂ ಹೋಗಿ ಬರೋಣ. ಇಲ್ಲಾಂದ್ರೆ ಇಲ್ಲೇ ಎಲ್ಲರೂ ತಗೊಂಬರ್ತೀನಿ ಬಿಡು, ಯಾಕೆ ತಲೆ ಕೆಡ್ಸ್ಕೊಂತೀಯ?
ಜಾತ್ರೆಗೆ ಹೋಗ್ತಿದ್ದೀವಿ ನಾವು ಎಲ್ಲಾರನ್ನೂ ಕರ್ಕೊಂಡು ಹೋಗೋಕ್ಕೆ. ಎಷ್ಟರಲ್ಲಿ ಇರ್ಬೇಕು ಅಷ್ಟರಲ್ಲಿ ಇರಬೇಕು. ಅಪ್ಪ ಅಮ್ಮನ ಎಲ್ಲರನ್ನೂ ಕರ್ಕೊಂಡು ಹೋಗ್ತಾನಂತೆ. ವಯಸ್ಸಾಗಿದೆ, ವಯಸ್ಸಾಗಿರೋರು ನೀನು ಕರ್ಕೊಂಡು ಹೋಗ್ಬೇಕು. ಮನೇಲಿ ನಾವು ನಾವಿದ್ರೆ ಆಗಲ್ವಾ? ನಾವೆಲ್ಲಿಗೆ ಹೋಗ್ಬೇಕು ಅಲ್ಲಿ ಹೋಗ್ಬೇಕು. ಅದನ್ನ ಬಿಟ್ಟು ಇವನು ಅವರಪ್ಪ ಅಮ್ಮನೆಲ್ಲ ಕರ್ಕೊಂಡು ಹೋಗ್ತಾನಂತೆ. ಇಲ್ಲ ಅಂದ್ರೆ ತೊಗೊಂಬಂದ್ರೆ ಇಬ್ರಿಗೆ ಅವ್ರಿಗೆಲ್ಲರಿಗೂ ತೊಗೊಂಬರ್ತಾನಂತೆ ಒಟ್ಟಿಗೆ. ಎಡ್ತಿನ ಕಟ್ಕೊಂಡಿದ್ದೀನಿ ಆಸೆಯಿಂದ ಅವಳೊಬ್ಬಕ್ಕಿಗೆ ತಂದ್ಕೊಡ್ಬೇಕಂತ ಇಷ್ಟ ಇಲ್ಲ. ಏನು ಸಂಸ್ಕಾರ ಕಳ್ಸಿದ್ದಾರೆ ಅವ್ರ ಮನೇಲಿ.
ಯಾಕೆ ಬಂದು ಆ ಕಡೆ ತಿರ್ಕೊಂಡು ಗುಣ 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 ಅಂತಿದ್ಯಾ? ಈ ಕಡೆ ತಿರುಗು, ಏನಾಯ್ತು ಹೇಳು, ಏನು ವಿಚಾರ?
ಏನಿಲ್ಲ, ನನ್ನ ಗೋಬಿ ಮಂಚೂರಿನೂ ಬೇಡ, ಏನು ಬೇಡ, ನಾನು ಒಬ್ಳೆ ಕುತ್ಕೋತೀನಿ ಹೋಗು. ನಂಗೆ ಸ್ವಲ್ಪ ತಲೆ ನೋವುತ್ತಿದೆ, ನಾನೇ ಹೋಗಿ ಆಮೇಲೆ ನಮ್ಮ ಅಮ್ಮನ ಹತ್ರ ಕೇಳಿ ತೆಗೆಸ್ಕೊಂಡು ತಿಂತೀನಿ.
ಯಾಕೆ ಒಂದು ಹಿಂಗೆ ಆಡ್ತೀಯಾ? ಹಾ, ತುಂಬ ಸಂಸಾರ ಕಣೆ, ಎಲ್ಲರೂ ಒಟ್ಟಿಗೆ ಇದ್ರೆ ಚಂದ, ಎಲ್ಲರೂ ಖುಷಿ ಖುಷಿಯಿಂದ ಮಾತಾಡ್ಕೊಂತ ಇರಬೇಕು. ಅದನ್ ಬಿಟ್ಟು ಈಗ ಹಂಗ ಹಿಂಗ ಅಂದ್ರೆ ಹೆಂಗೆ ಸರಿ ಹೋಗುತ್ತೆ ಹೇಳು?
ಅಲ್ಲ ಕಣ್ರಿ, ನಾನೇ ನಿನಗೆ ಬೈತಿಲ್ಲ, ಅಂದರೆ ಜಗಳ ಮಾಡ್ತಿಲ್ಲ. ಅಂದರೆ ಗಂಡ ಹೆಂಡತಿ ಯಾವಾಗಲೂ ಒಟ್ಟಿಗೆ ಹೋಗ್ಲೇಬಾರ್ದಾ? ತುಂಬ ಸಂಸಾರ ಅಂದರೆ ಗಂಡ ಹೆಂಡತಿಗೆ ಪ್ರೈವೇಟೇ ಇರೋದಿಲ್ವಾ? ಹಾಂ, ಹೋಗ್ಲೇಬಾರ್ದೇನ್ರಿ? ಹೆಂಡ್ತಿನ ಒಂದಿನ ನಾನು ಮದುವೆ ಆಗಿ ನಿನ್ನೆ ಮದುವೆ ಆಗಿ ಕರ್ಕೊಂಬಂದಿದ್ದೆ, ಗೋಬಿ ತಿನ್ನಕ್ಕೆ ಹೋಗೋಣ ಅಂದರೆ ನಮ್ಮಪ್ಪ ನಮ್ಮಮ್ಮನ ಕರ್ಕೊಂಡು ಹೋಗೋಣ, ಇಲ್ಲ ಇಲ್ಲಿಗೆ ತಗೊಂಬರ್ತೀನಿ ಅಂದರೆ ಅದೇಂಗೆ ನಡೆಯುತ್ತೆ ಹೇಳು? ನೋಡ್ದೇನೆ ಅಕ್ಕ, ನಾನು ಹೇಳಿಲ್ವಾ ಇವಳು ಭಾರಿ ಸುಪ್ನಾದ್ ಗಿತ್ತಿ ಅಂತೇಳಿ. ಹಾಂ, ರೋಡ್ ಗಂಟ ಕೇಳಿಸ್ತೈತಿ ಇವಳು ಮಾತಾಡ್ತಿರೋದು. ಹೊರಗಡೆ ಬಟ್ಟೆ ಒಗ್ಯಾಕತ್ತಾವಿ, ಅಲ್ಲಿವರೆಗೂ ಬರಕತ್ತೈತಿ. ಏನು ಮಾತಾಡ್ತಾಳೆ ನೋಡೋ, ಯಪ್ಪೋ ಯಪ್ಪೋ ಯಪ್ಪೋ, ಭಾರಿ ಇದ್ದಾಳು ಬಿಡು ಈಕೆ. ಮತ್ತೆಗೆ ಅವಳು ಕಂಡ್ರೆ ಭಾಳ ಇಷ್ಟ ಅಲ್ಲ, ಗೊತ್ತಾಗುತ್ತೆ ಇರು ಯಾರ್ಯಾರು ಬಂಡವಾಳ ಏನೇನು ಅಂತೇಳಿ. ಹಾಂ ನೋಡು, ಬರೀ ಗಂಡ ಗೋಬಿ ತಕೋ ಬಂದು ಎಲ್ಲರೂ ತಿನ್ನೋಣ ಒಟ್ಟಿಗೆ ಹೋಗೋಣ ಅಂತಂದ್ರೆ ಏನು ಮುನ್ಸ್ಕೊಳೋನು ಯಪ್ಪ, ಈ ಥರ ಇರಬಾರ್ದು ತಗೋ ಹುಡುಗಿ. ಅಕ್ಕ, ನಾವೇ ಮನೆ ಹೊಡಿಬೇಕು ಅಂತ ಬಂದವರು, ಆದ್ರೆ ನಮ್ಗೆ ನೋಡಿದ್ರ ಇರು ನಮ್ಮ ಗಂಡನ ಜೊತೆ ಚೆನ್ನಾಗಿ ಬದುಕೋಣ ಬಾಳಣ. ಹಾಂ, ಅವ್ರ ಮತ್ತೆ ನಮ್ಮ ಕಂಡ್ರೆ ತಾನೇ ಆಗದಂತಿರೋದು ಅಂತೇಳಿ ಅವ್ರ ಜೊತೆ ಖುಷಿಯಾಗಿಲ್ಲೇನ ನಾವು? ಹಾಂ, ಆಯಪ್ಪ ನಮ್ಮನ್ನು ಚೆನ್ನಾಗಿ ನೋಡ್ಕೊಂತಾನೆ ಅಂತೇಳಿ ಎಷ್ಟೇ ಕೇಳ್ಕಿದ್ರು ನಾವು ಮಾಡ್ದಂಗೆ ಕುಂತಿಲ್ಲೇನ? ನಂಗೆ ಈಕೆ ಕಂಡ್ರೆ ಆಗ್ತಿದ್ದಿಲ್ಲ ಲಕ್ಷ್ಮೀ ಮಗಳು ಅನ್ನೋದಕ್ಕೋಸ್ಕರ. ಆದರೆ ನನ್ನ ಗಂಡನ ಯಾವ ಥರ ನಾವು ಬಿಟ್ಕೊಟ್ಟಿವ ಒಪ್ಕೋದ್ನ? ಇವಳು ನೋಡ, ಹಾಂ, ಮನೆಯವರೆಲ್ಲರನ್ನೂ ಬಿಟ್ಕೊಡ್ತಾಳ, ಹೆಂಗೈತಿ ಈಕಿದೆ ದಿಮಾಕು? ಏ ನಮ್ಗೆ ಯಾಕ ಬಕ್ಕ ಇವ್ರು ಹೆಂಗಾರ ಮಾಡ್ಕೊಂಡು ಕುತ್ಕೊಳ್ಳಿ, ಆಮ್ಯಾಗ ನಮ್ಮ ಮೇಲೆ ಬರ್ತಾವ. ನಮ್ಮ ಅತ್ತೆನಾರು ಬಂದ್ರ ನೋಡು ಬಟ್ಟೆ ಹೋಗಿದಂಗ ಇವಳು ನೋಡ್ಕೊಂಡು ಕುಂತವಳೆ ಅಂತಾರೆ. ನಡೀರಿ ಹೋಗೋಣ, ಅವ್ರವ್ರಿಗೆ ಅರ್ಥ ಆದಾಗ ಅರ್ಥ ಆಗುತ್ತೆ ಯಾರ್ಯಾರು ಹೆಂಗೆ ಹೆಂಗೆ ಅಂತೇಳಿ. ನಮ್ಗೆ ಕೇಡ್ ಬಗ್ಗೆ ಬುದ್ಧಿ ಇರ್ಬೋದು, ಆದರೆ ಕುತಂತ್ರಿ ಬುದ್ಧಿ ಇಲ್ಲ ನಮ್ಗೆ. ಒಬ್ರಿಗೆ ಒಳ್ಳೇದು ಮಾಡಿದ್ರೆ ಅಯ್ಯೋ ನಮ್ಮ ಮತ್ತೆ ನಮ್ಮ ಜೊತೆ ಇರಬಾರ್ದು ಬಿಡಬಾರ್ದು ಅಂತ ನಾನು ಯಾವತ್ತೂ ಒಂದಿಲ್ಲ. ಅಂದರೆ ಅವ್ರಿಗೆ ಕೇರ್ ಮಾಡಬೇಕು ಅಂತ ಐತಿ, ಆದರೆ ಅವ್ರ ಜೊತೆ ತಿಂದಂಗೆ ಉಂಡಂಗೆ ಇರಬೇಕು ಅನ್ನೋದು ಯಾವುದೂ ಇಲ್ಲ. ಬನ್ನಿ ಹೋಗೋಣ. ಹೌದು ಕಣೆ ನೃತ್ಯ, ನೀನು ಹೇಳೋದು ಕರೆ ಐತಿ, ನಡಿ ಹೋಗೋಣ. ನಂಗೆ ಯಾಕ ಇವ್ರ ಸುದ್ದಿ, ನಡಿ ನಡಿ.
ಏನ ಶಂಕ್ರು, ಚೆನ್ನಾಗಿದ್ದೇನೋ ಏನೋ ಒಂದು ಅಮ್ಮ ಹಿಂಗ ಮುನ್ಸ್ಕೊಂಡ್ಬಿಟ್ಟವಳೆ, ಯಾಕೆ ಏನಾಯ್ತು?
ಈಕೆ ಒಬ್ಳು ಬಂದ್ಲು, ಅಕ್ಕ ಅಂತೆ ಅಕ್ಕ, ಯಾವ ಸೀಮೆ ಅಕ್ಕನ ನಾನಂತೂ ಕಾಣೆ. ಇವಳಂಗೆ ನಾನು ಇರಬೇಕು ಅಂತ ಏನು ಎಲ್ಲರ ಜೊತೆನೂ ಏನೋಳೆ ಬಿಡ್ದಂಗಿರ್ತಾಳೆ. ನನಗಂತೂ ಅದೇನೋ ಯಾರ ಜೊತೆಗಾರು ಇರಬೇಕು ಅಂದರೆ ಇರಿಟೇಟ್ ಆಗುತ್ತೆ. ನನ್ನ ಗಂಡ ಒಬ್ಬ ನನ್ನ ಜೊತೆ ಇರಬೇಕು, ನನ್ನ ಗಂಡಂಗೆ ನಾನೇ ಇಂಪಾರ್ಟೆಂಟ್ ಆಗಿರಬೇಕು, ನನಗೆ ನನ್ನ ಗಂಡನೇ ಇಂಪಾರ್ಟೆಂಟ್ ಆಗಿರಬೇಕು. ಗಂಡನ ಕರ್ಕೊಂಬಂದವಳೆ ಏನು ಸ್ವಪ್ನಾತ್ ಗೀತಿ ಆದಂಗೆ ಒಬ್ಳೆ ಬಂದಿದ್ರೆ ಏನು ಸೌದೋಗ್ತಿದ್ಲೇನು. ಅದ್ರಾಗ ಬೇರೆ ಏನು ಶಂಕರು ಈ ಥರ ಇದೆಯಾ ಅಂತಾಳೆ ಅಂತಾನೆ.
ಯಾಕೆ ಬಂದು ನಾವು ಬಂದಿದ್ ಖುಷಿ ಆಗ್ಲಿಲ್ವಾ? ಆ ಕಡೆ ತಿರ್ಕೊಂಡು ಏನು ಒಬ್ಬೊಕ್ಕಿನೇ ಮಾತಾಡ್ತಿದ್ಯಾ? ಏನೈತೆ?
ಏನಿಲ್ಲ ಅಕ್ಕ, ಸುಮ್ಮನೆ ಹಾಗೆ ಆ ಕಡೆ ತಿರ್ಕೊಂಡೆ ಅಷ್ಟೇ. ಏನು ಅಕ್ಕ, ನೀವು ಭಾವನ ಬಂದ್ಬಿಟ್ಟಿದ್ದೀರಾ? ಏನು ಮದುವೆ ಆಗಿ ಹೇಗಿದ್ದೀರಾ ಏನು ಎತ್ತ ಅಂತ ಮಾತಾಡ್ಸ್ಕೊಂಡು ಹೋಗಕ್ಕೆ ಬಂದ್ರಾ? ನಾನಂತೂ ಸೂಪರಾಗೇ ಇದ್ದೀನಿ ಅಕ್ಕ. ನೀನು ಹೆಂಗೆ ಸಾವ್ಕಾರ ಮನೆ ಸೊಸೆ ಆಗಿದ್ದೆ, ನಾನು ಅದೇ ಥರ ಸಾವ್ಕಾರ ಮನೆ ಸೊಸೆ ಆಗಿದ್ದೀನಿ. ಹೇಗೆ ನೋಡ್ಕೋತಾನೆ ಗೊತ್ತಾ ಶಂಕರು, ನನ್ನ ಬಿಟ್ಟು ಒಂದು ನಿಮಿಷ ಇರಲ್ಲ, ನಾನು ಅಂದರೆ ಜೀವ ಅವನಿಗೆ.
ಹೆಂಗೋ ನನ್ನ ತಂಗಿ ಖುಷಿಯಾಗಿದ್ರೆ ನಂಗೆ ಅಷ್ಟೇ ಸಾಕು ಕಣೆ. ಯಾವಾಗ್ಲೂ ಖುಷಿ ಖುಷಿಯಾಗಿ ನಗ್ನಗ್ತಾ ಇರೋ, ನಾನು ಅದೇ ಕೇಳ್ಕೊಳ್ಳೋದು ನಿನ್ನ ಹತ್ರ. ಚೆನ್ನಾಗಿರು, ನೂರ್ ಕಾಲ ಸುಖವಾಗಿ ಬಾಳಷ್ಟೇ. ನನ್ನ ತಂಗಿ ಅಂತ ಹೇಳ್ಕೊಂಡಿದ್ಕು ಸಾರ್ಥಕ ಆಗುತ್ತೆ. ಇರು, ನಮ್ಮ ಅತ್ತೆ ನಮ್ಮವ್ವ ನಮ್ಮಪ್ಪ ನಮ್ಮ ಅತ್ತೆ ನಮ್ಮವನ್ನ ನಮ್ಮ ಅಪ್ಪ ಅಮ್ಮ ಅಂತ ನೋಡ್ಕೊಂಡು, ನಮ್ಮ ನಾದ್ನೀರ್ನ ನಮ್ಮ ಅಕ್ಕ ತಂಗಿ ಅಂತ ನೋಡ್ಕೊಂಡು ಹೋಗ್ಬಿಡು, ಅಷ್ಟೇ ಸಾಕು ನನ್ಗೆ.
ಸರಿ ನಡಿಯೋಣ, ಒಂಚೂರು ದಳ್ಳಾಳಿ ವ್ಯಾಪಾರದ್ದು ಏನೋ ವ್ಯಾಪಾರ ಮಾತುಕತೆ ಮಾತಾಡ್ಬೇಕು ನಿನ್ನ ಹತ್ರ. ಅಪ್ಪ ಹಿಂಗ ನೀನು ನಿಮ್ಮ ಅಣ್ಣನ ಹತ್ರ ಕೇಳಕ್ ಕಲ್ತ್ಕ ಅಂದ. ನಡಿ ರಾಜಣ್ಣ, ಹೋಗಿ ಕಲ್ತ್ಕೊಂಬರೋಕೆ ಹೇಳ್ಕೊಡುವಂತೆ ನನಗೇನು ಒಂಚೂರು. ಅಯ್ಯೋ ಅದು ಆ ವ್ಯಾಪಾರನೇನೋ ಬಾರು, ನನ್ನ ತಮ್ಮ ನೀನು ನಿನ್ಗೆ ಹೇಳ್ಕೊಡ್ದಂಗೆ ಇರ್ತೀನೇನ? ಬಾ ನಾಳೆಕ ಹೆಂಗಿದ್ರು ಬಾ, ದಳ್ಳಾಳಿ ವ್ಯಾಪಾರಕ್ಕೆ ಹೋಗ್ಬೇಕು ಬಾ, ಹಿಂಗೆ ಮಾತಾಡೋದು ಹಿಂಗೆ ಆಗುತ್ತಾ ಅಂತ ಹೇಳ್ಕೊಡ್ತೀನಿ ಇವಾಗ, ನಾಳೆಗೆ ಮಾತಾಡುವಂತೆ ಬಾ ಹೋಗೋಣ.
ನೀವಂತೂ ಇಲ್ಲೂ ಬಂದ್ರು ಬಿಡಲ್ಲ ಅಲ್ಲ, ದಳ್ಳಾಳಿ ವ್ಯಾಪಾರ ಹಂಗ ಹಿಂಗ ಅನ್ಕೊಂಡು ನೀವು ಕಲಿಯೋದಲ್ದೆ ನಿಮ್ ತಮ್ಮಂಗೆ ಹೇಳ್ಕೊಡ್ತೀರಂತೆ. ಓ, ನಮ್ಮೊಂದು ಜೊತೆ ಇರೋದ್ ಬೇಡೇನಾ ನಂಗ ನನ್ ಮೈದ ಬಿಡಿ ಸುಮ್ಕೆ, ಯಾಕೆ ಹಂಗ್ ಮಾತಾಡ್ತೀರಾ?
ಸುಮ್ಮನಿರು ಶಾಂತಿಯಮ್ಮ, ನಿಂಗೆ ಗೊತ್ತಾಗಕ್ಕಿಲ್ಲ. ಹೋಗಿ ಕರ್ಕೊಂಡೋಗಿ ಇವತ್ತು ಹೇಳ್ಕೊಟ್ರಿ ಮುಂದೆ ಬದುಕಕ್ಕ ಕಲಿಯೋಕ್ಕಾಗೋದು, ಇಲ್ಲಾಂದ್ರೆ ಕಲಿತಾರೇನಾ? ಸುಮ್ಕಿರು, ಕರ್ಕೊಂಡು ಹೋಗ್ತೀನಿ. ಸರಿ ಒಂದು ಇಲ್ಲ ಕುಂದ್ರು, ನಾನು ಹೋಗ್ತೀನಿ. ನಿಮ್ಮ ಅಕ್ಕನ ಜೊತೆ ಮಾತಾಡ್ಕೊಂತ ಕುಂತಿರು, ನಾನು ಹೋಗ್ತೀನಿ, ಸರಿ ಏನಾ?
ಹ್ಞೂ ಸರಿ ರೀ, ಆಯ್ತು ಹೋಗಿ ಬನ್ನಿ.
ಅಕ್ಕ ನೃತ್ಯ ಅಕ್ಕ, ಮಯೂರಿ ಅಕ್ಕ ಚೆನ್ನಾಗಿದ್ದೀರಾ? ಊಟ ಮಾಡಿದ್ರಾ?
ಹ್ಞೂ ನಾನು ಚೆನ್ನಾಗಿದ್ದೀನಮ್ಮ, ನೀನು ಚೆನ್ನಾಗಿದ್ಯಾ? ಏನು ಅಪರೂಪಕ್ಕೆ ಬಂದ್ಬಿಟ್ಟಿದ್ಯಾ? ದಿನ ಬರ್ಬೇಕು ತಾನೇ, ಅತ್ತೆ ಮನೆ ತಾನೇ ಇದನ್ನು ನಿಂಗೆ ಚಿಕ್ಕತ್ತೆ ಮನೆ. ದಿನ ಬಂದರೆ ನಂಗೆ ಏನೋ ಒಂಥರ ಖುಷಿ ನಿನ್ನ ಜೊತೆ ಮಾತಾಡೋಕೆ ಕಣ ಶಾಂತಿ. ಅದರಲ್ಲೂ ತುಂಬ ಚೆನ್ನಾಗಿ ಮಾತಾಡ್ತೀಯ, ನನಗಂತೂ ಎಷ್ಟು ಇಷ್ಟ ಆಗುತ್ತೆ ಗೊತ್ತಾ. ನಾನು ನನ್ನ ತಂಗಿ ಇಬ್ಬರು ಹೇಳ್ಕೊಂತಿರ್ತೀವಿ, ಶಾಂತಿ ಅಮ್ಮ ಇದ್ಬಿಟ್ರೆ ತುಂಬ ಖುಷಿ ಖುಷಿಯಾಗಿ ಮಾತಾಡ್ಕೊಂಡಿರ್ಬೋದು ಅಂತೇಳಿ. ಅಕ್ಕ ಬಾರೆ, ಅಮ್ಮ ಹೊಸ ಸೀರೆಗಳು ತಗೊಟ್ಟಿದ್ಲಲ್ಲ ಒಂದು ತೋರಿಸ್ತೀನಿ ನಿನಗೆ. ಬಾರು ಅಕ್ಕ, ನಿಂಗೆ ಎಷ್ಟು ಸೀರೆ ತಗೊಟ್ಟೋಳ ಅಮ್ಮ ಎಲ್ಲನೂ ತೋರಿಸ್ತೀನಿ ಬಾ.
ಹೌದಾ? ಹಂಗಾದ್ರೆ ಇರೆ. ಆ ನೃತ್ಯಕ್ಕ, ಮಯೂರಿ ಅಕ್ಕ ನೀವು ಬನ್ನಿ. ಆ ಸೀರೆಗಳಂತೆ ತೋರಿಸ್ತಾಳಂತೆ, ಬನ್ನಿ ನೋಡೋಣಂತೆ, ಎಲ್ಲಾರು ಹೋಗೋಣ ಬನ್ನಿ. ಸುಂದ್ರಿ ಅಕ್ಕ ಕಾಣಿಸ್ತಿಲ್ಲ, ಸುಂದ್ರಿ ಅಕ್ಕನು ಕೂಗ್ತೀನಿ ರೇ, ಎಲ್ಲಾರು ಒಟ್ಟಿಗೆ ಒಟ್ಟಿಗೆ ತೋರಿಸುವಂತೆ. ಅದ್ರಾಗ ಏನೈತಿ? ಓ, ನಿನ್ ಸೀರೆ ಉಡ್ಡಿ ಉಟ್ಕೊಂಡಾಗ ನೋಡೇ ನೋಡ್ತಾರ ತಾನೆ, ಎಲ್ಲಾರ್ಗು ತೋರ್ಸುವೇರು ಅಮ್ಮ ಯಾವ ತರ ತಗೋಟೈತೆ ಏನು ಎತ್ತ ಅಂತೇಳಿ. ಇರು ಕೂಗ್ತೀನಿ.
ಅಲ್ಲ ಕಣೆ ಅಕ್ಕ, ನಾವಿಬ್ರು ಸೀರೆ ನೋಡ್ಕೊಂತ ಕುತ್ಕೊಂಡ್ರೆ ಅವ್ರು ಕಾಫಿ ಕೈಸ್ಕೊಂಬರಲ್ಲೇನ? ಬಂದ್ಮ್ಯಾಗ ನೋಡ್ತಾರೆ. ಬಾ ನೀನು ನಮ್ಮ ಅಕ್ಕ, ನಾನು ನಿನಗೆ ತೋರಿಸ್ಬೇಕು, ಅಮ್ಮ ತೆಗ್ದಿರೋದು ಅಂತ ಕೂಗ್ತಿರೋದು ಮಂದಿಗಲ್ಲ. ಓ ನೀನೆಲ್ಲಾರು ಕೂಕೊಂಡು ಕುತ್ಕೊಳ್ಳೋಕೆ ಇಲ್ಲಿ ಏನು ಬಿಟ್ಟಿ ಬಿದ್ದಿಲ್ಲ ತೋರ್ಸ್ಕೊಂಡು ಕುಂದ್ರಕ್ಕೆ. ಬಾ ಹೋಗೋಣ.
ಏನೇ ಅಂದೆ ಈಗ ನೀನು? ಏನಂದೆ? ಹಾ, ಇರು ಇರು, ತುಂಬದ ಕುಟುಂಬಕ್ಕ ಮದ್ವೆ ಆಗ್ಬಿಟ್ಟು ಯಾವ ತರ ಇರ್ಬೇಕು ಬಿಡ್ಬೇಕು ಅಂತ ಗೊತ್ತಾಗಲ್ಲ. ನೀನ್ ಅಂದ ತಕ್ಷಣ ಪಾಪ ಅವ್ರ ಮುಖ ನೋಡಿ ಯಾವ ತರ ಚಿಕ್ಕಾಗ್ಬಿಡ್ತು. ಯಾರನ್ನೇ ಅಲ್ಲಿ ಅಷ್ಟೋ ಇಷ್ಟೋ ಪ್ರೀತಿಯಿಂದ ಮಾತಾಡ್ಸೋದ್ ಕಲ್ತ್ಕೊ. ಅಲ್ಲಿ ಆ ಮನೇಲಿ ಆಡ್ತಿದ್ದಲ್ಲ ಆ ತರ ಆಡೋದು ಬಿಟ್ಬಿಡು.
ಅಲ್ಲ ಕಣೆ ಅಕ್ಕ, ತುಂಬ ಕುಟುಂಬಕ್ಕೆ ಮದುವೆ ಆಗ್ಬಿಟ್ಟಿದ್ದೀನಿ ಅನ್ಬಿಟ್ಟು ಅವ್ನು ನೋಡಿದ್ರೆ ಗೋಬಿ ತಗೊಂಬಂದ್ ಕೊಡು ಅಂದ್ರೆ ಎಲ್ಲರೂ ಒಟ್ಟಿಗೆ ಹೋಗೋಣ, ಎಲ್ಲರೂ ಒಟ್ಟಿಗೆ ತಿನ್ನೋಣ ಅಂತಂದ್ರೆ ಹೆಂಡತಿ ಅಂದ್ಮೇಲೆ ಇಷ್ಟು ನಾವು ಪ್ರೀತಿ ಕೊಡಬೇಕು ಅಂತ.
ಗೊತ್ತಾಗಲ್ಲ. ಹಾ, ಮೊದಲನೇ ದಿನಕ್ಕೆ ಈ ಥರ ಆಡ್ಬಿಟ್ರೆ ಹೆಂಗಿರ್ತಾರೆ ಹೇಳು? ನೀನಾದ್ರೂ ಅರ್ಥ ಮಾಡ್ಕೊ. ಈಗ ನಿನ್ನ ಭಾವ ಎಲ್ಲೂ ಕರ್ಕೊಂಡೋಗಿಲ್ಲ ಒಬ್ಬಂಟಿಯಾಗಿ? ಕರ್ಕೊಂಡೋಗಿದಾರ ಕರ್ಕೊಂಡೋಗಿಲ್ವ ಅದ್ನಾರು ಹೇಳು.
ಒಂದು ಅಮ್ಮ ಬೇಸ್ ಹೇಳಕತ್ತಾನೆ ಕೇಳು, ನನ್ನ ಮೇಲೆ ಆಣಾಗು ಅಮ್ಮನ ಮೇಲೆ ಆಣಾಗು ಎಲ್ಲೂ ಹೊರಗೆ ಕರ್ಕೊಂಡೋಗಿಲ್ಲ ಅಂತ. ನಮ್ಗ ಜಗಳನ ಆಗ್ಬಿಡ್ತು. ನಮ್ ರಾಣಿ ಅಮ್ಮಂದು ಅದು ಇದು ತುಂಬಾ ಕತೆಗಳು ಕಟ್ಕೊಂಡ್ಬಿಟ್ಟು ನಮ್ಗ. ತುಂಬಾ ಸಂಸಾರ ಕಣೆ, ಹೆಂಗಿರ್ಬೇಕು ಬಿಡ್ಬೇಕು ಅಂತ ಅರ್ಥ ಮಾಡ್ಕಳೆ. ಒಂದ್ಸರಿ ಕಳ್ಕೊಳ್ಳೋದು ಕ್ಷಣಿಕ, ಅಂದ್ರೆ ಕಳ್ಕೊಂಡ್ಬಿಡೋದ್ ಕಳ್ಕೊಂಡ್ಬಿಡ್ತೀವಿ, ಅದನ್ನ ಪಡ್ಕೊಬೇಕಂದ್ರೆ ತುಂಬಾ ಕಷ್ಟ ಐತೆ ಕಣೆ. ಅವ್ರಿಬ್ರು ಏನೇ ಅಂದ್ರು ನಿನ್ಗೀಗ ಹಾ ಟೀ ಕೈಸ್ಕೊಂಬರಕ್ ಅವ್ರೆ ನಿಮ್ ಮನೆ ಕೆಲಸದೋಳ, ನೀನ್ ಹೆಂಗ್ ಸೊಸೆ, ಅವರು ಸೊಸೆನೇ ಕಣೆ. ಅದನ್ ಬಿಟ್ಟು ನೀನು ಕೆಲಸದವ್ರ ತರ ಮಾತಾಡ್ತೀಯ ಅವ್ರಿಬ್ರು.
ಅಲ್ಲ ಕಣೆ ಅಕ್ಕ, ನಿನ್ ಥರನೇ ಎಲ್ಲ ಬದುಕಬೇಕು ಅಂದ್ರೆ ಹೆಂಗೆ? ಯಾವ ಥರ ಬದುಕ್ತಾರೆ ಹೇಳು? ಹಾ, ಅವರು ಟೀ ಮಾಡ್ಕೊಂಬಂದು ಕೊಡ್ತಾರೆ, ಸೀರೆ ತೋರಿಸ್ತೀನಿ ಬಾ. ಇಲ್ಲ ಅಂದ್ರೆ ಹೋಗ್ಬಿಡು ತಂಗಿ ಅಂತ ಮಾತಾಡ್ಸಕ್ಕೆ ಹೋಗ್ಬಿಡ, ನಾನು ಒಳಗೆ ಹೋಗಿರ್ತೀನಿ, ಬರೋದು ಬಿಡೋದು ನಿನಗೆ ಬಿಟ್ಟಿದ್ದು.
ಸಾರಿ ಕಣ್ರಿ ನೃತ್ಯ ಮಯೂರಿ ಅಕ್ಕ, ನಾನೇನ್ ಬೇಕ್ ಬೇಕಂತ ಮಾತಾಡಿಲ್ವೇ, ಅವಳಂದಿರೋ ಮಾತಿಗೆ ನನ್ಗೆ ಬೇಜಾರಾಗ್ತೈತೆ. ಎಲ್ಲಾರು ಒಂದೇ ತರ ನೋಡ್ಬೇಕು ಅಂತ ನಾನ್ ಹೇಳ್ಕೊಟ್ಟಿದ್ದೀನಿ, ಆದ್ರೆ ಅವಳ ಹತ್ರ ಬುದ್ಧಿ ಇಲ್ಲ ಅವಳಿಗೆ. ಬೇಜಾರಾಗ್ಬೇಡಿ ನೀವಿಬ್ರುನು.
ಅಯ್ಯೋ ಬಿಡಿ ಅಕ್ಕ, ನೀವೇನು ಮಾತಾಡಿದ್ರ? ನಮ್ಮ ಪರವಾಗಿ ಮಾತಾಡಿದ್ರ? ಹಾಂ, ನಮಗೂ ಅಪ್ಪ ಅಮ್ಮ ಇದ್ದಿದ್ರೆ ನಾವು ನಮ್ಮ ಅಪ್ಪ ಅಮ್ಮ ತಗೊಟ್ಟಿದ್ದ ಸೀರೆ ಅಂತ ನಾವು ತೋರಿಸ್ಬೋದಿತ್ತು. ಆದರೆ ನಮ್ಗೆ ಅದೃಷ್ಟ ಇಲ್ಲ. ನಮ್ಮಪ್ಪ ಅಮ್ಮ ನಿಮ್ಮಮ್ಮ ಕೊಡ್ಸೋರಲ್ಲ ಆ ಸೀರೆನೇ ತೋರಿಸ್ತೀವಿ ಎಲ್ಲರಿಗೂ ಬಂದಾಗ. ತೋರಿಸ್ಬೇಕು ಅನ್ನೋದಕ್ಕಿಂತ ಮನ್ಸಲ್ಲಿ ಇಟ್ಕೊಂಡ್ಬಿಟ್ರೆ ಸಾಕು. ಅದನ್ನ ತೋರಿಸಿ ಖುಷಿ ಪಟ್ಟಿ ಆಡಂಬರ ಬೇಕಾಗಿಲ್ಲ ಅಕ್ಕ. ಮನ್ಸಾಗಿದ್ರೆ ಸಾಕು, ಏನು ತಗೊಟ್ಟಿರ್ತಾರೆ ಏನು ಬಿಟ್ಟಿರ್ತಾರೆ ಅಂತೇಳಿ.
ನೀವೇನು ಬೇಜಾರಾಗ್ಬೇಡ್ರಿ ಕಣ್ರಕ್ಕ, ನೀವಂತೂ ಕಾಫಿ ಟೀ ಕೊಡಕ ಹೋಗ್ಬೇಡಿ, ಅವಳನ್ ಬಗ್ಸ್ಬೇಡಿರಿ. ಅವಳು ಮನೆಯಾಗೂ ಕೆಲಸ ಮಾಡ್ತಿದ್ದಿಲ್ಲ, ಎಲ್ಲ ನಮ್ ಕೈಯಾಗ ಮಾಡ್ಸೋಳು. ಇಲ್ಲೂ ಅದೇ ತರ ಸೋಂಬೇರಿ ಕಲಿತಾವಳೆ, ನೀವು ಯಾವ್ದೇ ಕಾರಣಕ್ಕೂ ಬಿಡ್ಬೇಡಿ ಅಕ್ಕ. ಹಾ, ಏನಕ್ಕಂದ್ರೆ ನಿಮ್ಗೆ ಅಧಿಕಾರ ಬಹಳ ಇರೋದು, ಹಿರಿಯಕ್ಕಿ ನೀವು, ಅದನ್ ಬಿಟ್ಟು ಅವಳ ಕೈಯಾಗ ಅನ್ಸ್ಕೊಳ್ಳೋದಲ್ಲ. ಟೀ ತಗೊಂಬಾ ಅಂದಾಗ ನೀವ್ ಅನ್ಬೇಕಿತ್ತು, ಟೀ ತಗೊಂಬಂದ್ ಕೊಡಕ ನಾನು ನಿಮ್ಮ ಅಪ್ಪನ ಮನೆ ಕೆಲಸದವ್ರು ತಿಳ್ಕೊಂಡ್ಬಿಟ್ಟಿದ್ದೇನೆ, ನಿಮ್ಮ ಅಪ್ಪನ ಮನೆ ಅಂತ ತಿಳ್ಕೊಂಡ್ಬಿಟ್ಟಿದ್ದೇನೆ ಅಂತ ಹೇಳಿ ಸರಿಯಾಗಿ ಬೈರಿ. ಅವಾಗ್ಲೇ ಅವಳು ಬುದ್ಧಿ ಕಲಿಯೋದು, ಇಲ್ಲ ಅಂದ್ರೆ ಸ್ವಲ್ಪ ತಿಕ್ಕ ಮ್ಯಾಕ್ಕೆ ಹೋಗುತ್ತೆ ಅವಳಿಗೆ.
ಹ್ಞೂ ಸರಿ, ನಿಮ್ಮ ತಂಗಿ ಕಾಯ್ತಿರ್ತಾಳೆ ಹೋಗಿ, ನಾನೇನು ಬೇಜಾರಾಗಿಲ್ಲ ಅಕ್ಕ. ನಾವೇನು ಪಾಪ ಮಾಡಿದ್ವಿ, ನಮ್ಮಪ್ಪ ಅಮ್ಮ ದೂರ ಆಗ್ಬಿಟ್ರಲ್ಲ. ಹಾಂ, ಅವಳು ಹೇಳಿದ ಅರ್ಥ ಹಂಗೆ ತಾನೇ ಇದ್ದಿದ್ದು. ಹ್ಞೂ, ನಾವೇನು ಕೆಲಸ ಮಾಡಿದವರು ಕೆಲಸದವ್ರೇನಕ್ಕ? ಹಾಂ, ಅವಳು ಹೆಂಗೆ ಅವರಪ್ಪನ ಮನೆ ಸೀರೆ ತಗೊಟ್ಟವ್ರೆ ಅಂತ ತೋರಿಸ್ತಿದ್ದು. ನನಗೆ ನಮ್ಮ ಅಪ್ಪ ಅಮ್ಮ ಇದ್ದಿ ತಗೊಟ್ಟಿದ್ರೆ ನಾವು ತೋರಿಸ್ಕೊಂತಿದ್ದಿಲ್ಲ ಏನ? ಹಾಂ, ನನ್ನ ಗಂಡ ಮನೇಲಿ 4 ಸೀರೆ ತಗೊಟ್ಟವ್ರೆ, ಲಕ್ಷ್ಮಕ್ಕ ಒಂದು ಸೀರೆ ಕೊಟ್ಟವ್ರೆ, ಅದನ್ನ ತೋರಿಸ್ಕೊಬೇಕು ನಮ್ಮ ಅಪ್ಪ ಅಮ್ಮ ಕೊಡ್ಸಿರೋ ಸೀರೆ ಅಂತೇಳಿ. ಅದನ್ನ ಬಿಟ್ರೆ ನಮ್ಗೆ ಇನ್ನೇನಿರುತ್ತೆ ಹೇಳು? ಹ್ಞೂ
ಅಯ್ಯೋ ಪಾಪ, ಇವಿಬ್ರು ಹುಡುಗರು ಏನು ನೊಂದ್ಕಂತಾವ. ಹೋಗಿ ಫಸ್ಟು ಮಾತಾಡ್ಸಿ ಸಮಾಧಾನ ಮಾಡ್ತೀನಿ. ಗಂಡ ಅದನ್ನು ಸಮಾಧಾನ ಮಾಡಿಲ್ಲ ಅಂದ್ರೆ ಅವ್ರು ನೊಂದ್ಕೊಂತಾರ. ನೃತ್ಯ, ಮಯೂರಿ.
ನೃತ್ಯ ವೆಂಕಟೇಶ ಬಂದರು. ಸುಮ್ಮನೆ ಹಿಂಗೆ ಹತ್ಕೊಂಡು ನಿಂತ್ಕೊಳ್ಳೋದು ಒಳ್ಳೇದು ಕಾಣಕ್ಕಿಲ್ಲ, ಅಳಬಾರ್ದು, ಅಳ ಒರ್ಸ್ಕೊ. ಹ್ಞೂ ಸುಮ್ಮನಿರಮ್ಮ. ಹ್ಞೂ ಸರಿ ಕಣಕ್ಕ, ಆಯ್ತು, ನೀನು ಹೇಳ್ದಂಗೆ ಕಣ್ಣೀರು ಒರ್ಸ್ಕೊಂತೀನಿ. ರೀ ಕೂಗಿದ್ರಾ? ಏನು ಕೂಗಿದ್ದು? ಯಾಕ್ರಿ ಸಪ್ಕಿದ್ದೀರಾ ಹಿಂಗ?
ನಾನು ಎಲ್ಲನೂ ಕೇಳಿಸ್ಕೊಂಡೆ ಕಣ್ರೆ. ಹಾ, ನಿಮ್ಮಷ್ಟು ಒಳ್ಳೆಯವರು ಅಲ್ಲ ನಾವು, ಆದ್ರ ನಿಮ್ಮನ್ನು ಬಿಟ್ಕೊಡುವಷ್ಟು ಸ್ವಾರ್ಥಿಗಳು ಅಲ್ಲ ಕಣೆ. ಹಾ, ಅಷ್ಟೊತ್ತು ಅಳ್ಕೊಂಡು ನಿಂತಿದ್ದು ನಾನು ಬಂದ ತಕ್ಷಣ ಎಳ ಒರ್ಸ್ಕೊಂಡು ಮಾತಾಡ್ತಿರಲ್ಲ. ಹಾ, ನಿಜವಾಗ್ಲೂ ನೀವೆಂತ ಒಳ್ಳೆ ಹೆಂಡ್ತೀರೇ. ಸಮಾಧಾನ ಮಾಡ್ಕೊಳ್ಳಿ, ಎಳ್ಬೇಡ್ರಿ, ಸಮಾಧಾನ ಮಾಡ್ಕೊಳ್ರಿ. ಎಲ್ಲದಕ್ಕೂ ಒಂದು ಕೊನೆ ಅಂತ ಇದ್ದೇ ಇರುತ್ತೆ, ಸಮಾಧಾನ ಮಾಡ್ಕೊಳ್ರಿ. ಅವ್ವ ಅಪ್ಪ ಎಲ್ಲೋದ್ರು ಕಾಣಕತ್ತಿಲ್ಲಲ್ಲ.
ಅತ್ತೆ ನಮ್ಮ ಮಾವನು ಎಲ್ಲ ಹೊರಗೆ ಹೋದ್ರು ರೀ. ಹಾಂ, ಗಾಡಿಯಾಗ ಹೋಗಿ ಬರ್ತೀನಿ ಅಂತೇಳಿ ಚೇತಕ್ ಗಾಡಿ ತಗೊಂಡು ಹೋದ್ರು. ಏಟೊತ್ತು ಬರ್ತಾರೋ ಗೊತ್ತಿಲ್ಲ, ಬೇಗ ಬರ್ತೀನಿ ಅಂತ ಹೋಗೈತಿ, ಬರ್ಬೋದೇನೋ ಬೇಗ. ಯಾಕೆ ಅಕ್ಕ ಅಷ್ಟು ಬೇಜಾರಲ್ಲಿ ಕುಂತಿ? ಬಾ ಮೇಕ, ಇದು ಸೀರೆಗಳು ನೋಡುವಂತೆ. ಹಾಂ, ಅಮ್ಮ ತಗೊಟ್ರ ಸೀರೆಗಳು ಎಷ್ಟು ಚೆನ್ನಾಗವ ನೋಡುವೆ ಬಾ.
ಬೇಡಮ್ಮ, ನಾನು ಕೆಳಗೆ ನಿಂತ್ಕೊಂಡು ಅಭ್ಯಾಸ ಐತಿ, ತೋರ್ಸು.
ಅಕ್ಕ, ಈ ಸೀರೆ ನೋಡೆ, ಅಮ್ಮ ನನಗೆ 5,000 ಕೊಟ್ಟು ತಗೊಟ್ಲು ಕಣೆ. ಎಷ್ಟು ಚೆನ್ನಾಗೈತಲ್ಲ ಈ ಸೀರೆ, ತುಂಬ ಚೆನ್ನಾಗೈತೆ. ನಿನ್ನ ಮದುವೆಲೂ ಅಮ್ಮ ಈ ಥರ ತಗೊಟ್ಟಿಲ್ಲಂತೆ, ಅಮ್ಮನೇ ಹೇಳಿ ತಗೊಟ್ರು. ಹ್ಞೂ, ನಿನಗೆ ತಗೊಡ್ತಿದ್ದೀನಿ ಕಣೆ ಒಂದು, ನೀನು ಚೆನ್ನಾಗಿ ಇಟ್ಕೊಬೇಕು ಹಂಗ ಹಿಂಗ ಅಂತೇಳಿ ತಗೊಡ್ತು ಅಮ್ಮ, ಗೊತ್ತಾ? ಅಕ್ಕ ಅಕ್ಕ, ಈ ಸೀರೆ ನೋಡೆ, ಅಮ್ಮ ಇದನ್ನಂತೂ ತುಂಬ ಇಷ್ಟಪಟ್ಟು ತಗೊಡ್ತು ಕಣೆ. ಅಯ್ಯೋ, ನಾನಂತೂ ಹೊಸಪೇಟೆಗೆ ಹೋದಾಗ ನನಗೆ ಇದೇ ಸ್ಯಾರಿ ಬೇಕು ಅಂತೇಳಿ ಅಮ್ಮನ ಹತ್ರ ಕೇಳಿ ತೆಗೆಸ್ಕೊಂಡಿದ್ದು ಗೊತ್ತಾ? ನನಗಂತೂ ಬಲ್ಲೇ ಖುಷಿ ಆಗ್ಬಿಡ್ತು ಈ ಸೀರೆ ನೋಡಿ. ಅಲ್ಲ ಕಣೆ ಅಕ್ಕ, ನಾನು ಅಷ್ಟು ಪ್ರೀತಿಯಿಂದ ಸೀರೆ ತೋರಿಸ್ತಾ ಇದ್ದೀನಿ, ನೀನು ಯಾಕೆ ಮುಖ ಗಂಟಾಕೊಂಡು ನಿಂತಿದ್ಯಾ? ಬಾರೆ ಮೇಲೆ ಕುತ್ಕೊಂಡ್ರು ಕುತ್ಕೊಳ್ಳೋ, ನಾನು ಇಲ್ಲೇ ನಿಂತ್ಕೊಂತೀನಿ ಅಂತೀಯ. ಮಾ, ಸೀರೆ ನೋಡುವಂತೆ.
ಅಲ್ಪಂಗೆ ಐಶ್ವರ್ಯ ಬಂದ್ರೆ ಅರ್ಧ ರಾತ್ರಿ ಕೊಡೆ ಇಡೋದಂತೆ, ಆ ತರ ಆಗ್ಬಾರ್ದು. ಮನುಷ್ಯರು ಯಾರನ್ನೇ ಅಲ್ಲಿ ಕೀಳಕ್ಕ ಅನ್ಬೇಡ. ಅವ್ರಿಗೆ ನೀನ್ ಅಂದಿರೋ ಮಾತು ಅವ್ರಿಗೆ ಚುಚ್ಚೇ ಇರ್ಬೋದು, ಆದ್ರೆ ಅವ್ರ ಅಪ್ಪ ಅಮ್ಮನ ನೆನಪು ತಂದೆ ತರುತ್ತೆ. ನೀನ್ ಸೀರೆ ನಮ್ಮ ಅಪ್ಪ ನಮ್ಮಮ್ಮ ತಗೊಟ್ಟವ್ರೆ ಅಂತ ಅಂದಲ್ಲ, ನಮ್ಮಮ್ಮ ತಗೊಟ್ರದು ಅಂತೇಳಿ ಅವ್ರಿಗೂ ನೋವಾಗೇ ಆಗುತ್ತೆ. ಅಲ್ಪಂಗ್ ಐಶ್ವರ್ಯ ಬಂದಾಗ ಅರ್ಧ ರಾತ್ರಿ ಕೊಡೆ ಹಿಡಿದ್ರು ಅನ್ನೋ ತರ ಮಾಡ್ಕೊಂಬೇಡ ನೀನು. ಎಲ್ಲಾರ್ಗು ಒಳ್ಳೇದಾರು ಇಷ್ಟಾರು ಬಯಸು.
ಅಲ್ಲ, ಇವಳಿಗೆ ಎಷ್ಟು ದುರಂಕಾರ ಇದೆ. ಹಾ, ಇವಳು ನಮ್ಮಕ್ಕನ ಅವ್ರಿಗಕ್ಕನ? ಏನು ಈ ಥರ ಮಾತಾಡೋಗ್ತಾಳೆ? ಏನಾರು ಮಾತಾಡೋದ್ರ ಅಂತ ಮಾತಾಡಿದೆ. ನಮ್ಮಮ್ಮ ನಮ್ಮಪ್ಪ ತೋರಿಸಿರೋದು ಟೀ ತಗೊಂಬಂದು ಕೊಡ್ತಾರೆ ಅಂತಂದೆ. ಮದುವೆ ದಿನನೇ ಎಲ್ಲ ಮಾಡ್ಬೇಕೇನೋ ಕೆಲಸ ಇಲ್ಲಿ. ಓ, ತುಂಬದ ಕುಟುಂಬ, ತುಂಬದ ಕುಟುಂಬ, ತುಂಬದ ಕುಟುಂಬ. ನಮ್ಮ ಎಲ್ಲ ಒಂದು ಲೋಟ ತೊಳ್ದವಳಲ್ಲ ನಾನು. ಈ ಮನೆಗೆ ಬಂದ್ಮೇಲೆ ನನಗೆ ಸಾಕು ಸಾಕಾಗೋಗಿದೆ.
ಓಕೆ ವೀಕ್ಷಕರೇ, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.